ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ಲೋಕರಕ್ಷಕನು, ನಮ್ಮನ್ನು ಅತಿಯಾಗಿ ಪ್ರೀತಿಸುವವನು ಮತ್ತೊಂದು ದಿನವನ್ನು ನಮಗೆ ಆಶೀರ್ವಾದವಾಗಿ ದಯಪಾಲಿಸಿ ಸಕಾಲಕ್ಕೆ ಸಹಾಯ ಮಾಡಲಿಕ್ಕೆ ಶಕ್ತನಾಗಿರುವ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನ ಆಶೀರ್ವಾದವು ನಿಮಗುಂಟಾಗಲಿ. ಚೆನ್ನಾಗಿದ್ದೀರಲ್ವಾ? ಇವತ್ತಿನ ಅದ್ಭುತವಾದಂಥ ಸಹ ಸಂದೇಶವನ್ನು ಕೇಳಲಿಕ್ಕೆ ನೀವು ಬಂದಿದ್ದೀರಾ, ನನಗೆ ಗೊತ್ತುಂಟು. ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿ. ಪ್ರಿಯ ದೇವಜನವೇ, ಸಮಸ್ಯೆಗಳು ಸಾಧಾರಣ, ಅಸಾಧಾರಣ. ಸಾಧಾರಣ ಸಮಸ್ಯೆಗಳನ್ನು ಸಾಧಾರಣ ಪ್ರಾರ್ಥನೆಯಿಂದ ನೀವು ಗೆಲ್ಲಬಹುದು. ಆದರೆ ಅಸಾಧಾರಣವಾದಂಥ ಕ್ಲಿಷ್ಟಕರವಾದ, ಕಷ್ಟಕರವಾದ, ಕಠಿಣವಾದ ಸಮಸ್ಯೆಗಳನ್ನು ಅಸಾಧಾರಣವಾದ ಪ್ರಾರ್ಥನೆ, ಇಲ್ಲವೇ ಇನ್ನೊಂದು ವಿಧದಲ್ಲಿ ಹೇಳ್ತಾರೆ ಉಪವಾಸ ಪ್ರಾರ್ಥನೆಯಿಂದ ಜಯಿಸಬಹುದು ಎಂದು ಅನೇಕ ಸೇವಕರು ಹೇಳುತ್ತಾರೆ. ಅದು ನಿಜ. ಪ್ರಿಯ ದೇವಜನವೇ, ಉಪವಾಸ ಪ್ರಾರ್ಥನೆ ಕೂಡ ಮಾಡಿದ್ದೀವಲ್ವಾ, ಮತ್ತೆ ನಮಗೆ ಯಾಕೆ ಉತ್ತರ ಸಿಗ್ತಾ ಇಲ್ಲ ಎಂದು ನಿಮಗೆ ಅನಿಸ್ತಾ ಇದೆಯಾ? ಒಂದು ವೇಳೆ ಈ ಕೆಲಸಗಳನ್ನು ನಾವು ಮಾಡಿದ್ದೀವೋ ಇಲ್ವೋ ನೋಡ್ಕೊಳ್ಳೋಣವಾ? ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಧ್ಯಾನ ಮಾಡಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ 58ನೇ ಅಧ್ಯಾಯ 3ನೇ ವಚನ. ನಾವು ಉಪವಾಸ ಮಾಡಿದ್ದೇವೆ, ನೀನು ಏಕೆ ಕಟಾಕ್ಷಿಸುವುದಿಲ್ಲ? ನಮ್ಮ ಆತ್ಮವನ್ನ ಕುಂದಿಸಿಕೊಂಡಿದ್ದೇವೆ, ನೀನು ಗಮನಿಸದಿರುವುದೇಕೆ ಅಂದುಕೊಳ್ಳುತ್ತಾರೆ. ಹಾಲೆಲೂಯಾ. ಪ್ರಿಯ ಜನವೇ, ಕೆಲವು ಸೇವಕರು, ಕೆಲವರು ಇಲ್ಲಿ ಏನಂತ ಹೇಳ್ತಾರಂದ್ರೆ, ದೇವರು ಉತ್ತರಿಸಬೇಕಾದ್ರೆ ಉಪವಾಸನೇ ಮಾಡಬೇಕಾ, ದೇವರು ಹಾಗೆ ಉತ್ತರಿಸೋದಿಲ್ವಾ ಎಂದು ಕೆಲವರು ಗೇಲಿ ನಗಪಾಟ್ಲ ರೀತಿಯಲ್ಲಿ ನೀವು ಉಪವಾಸ ಮಾಡಬೇಕಾಗಿಲ್ಲ, ನಿಮ್ಮ ದೇವರು ನಿಮಗೆ ಉತ್ತರಿಸ್ತಾನೆ ಅಂತ ಕೂಡ ಹೇಳುತ್ತಾರೆ. ಅದೇನೇ ಇರಲಿ, ಯಾಕೆ ನೀವು ಉಪವಾಸ ಮಾಡ್ತಾ ಇದ್ದೀರಾ ಎಂದು ಕೇಳುವಾಗ, ನಮ್ಮ ಶರೀರವನ್ನ ಕುಂದಿಸಿಕೊಂಡು ನಮ್ಮ ಆಂತರಿಕವಾದ ಆತ್ಮಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಆಹಾರವನ್ನ ನಿಗ್ರಹಿಸಿ ಆತನ ಪಾದ ಸಮುಖದಲ್ಲಿ ಕುಳಿತುಕೊಂಡು ಪ್ರಾರ್ಥಿಸುವುದನ್ನೇ ಉಪವಾಸ ಪ್ರಾರ್ಥನೆ. ಇಲ್ಲವೇ ಅಂತ ಹೇಳಿದರೆ ಕೆಲವರು ಅದಕ್ಕೆ ಉದಾಹರಣೆಯಾಗಿ ಹೇಳುತ್ತಾರೆ, ಏನಂದ್ರೆ ಉಪೇಕ್ಷಿಸಿಕೊಂಡು, ತಮ್ಮನ್ನ ತಾವು ಉಪೇಕ್ಷಿಸಿಕೊಂಡು ದೇವರ ಸಮ್ಮುಖದಲ್ಲಿ ಊಟವನ್ನ ಬಿಟ್ಟು ದೇವರ ಸಮ್ಮುಖದಲ್ಲಿ ಸಮಯವನ್ನ ಕಳೆಯುವುದನ್ನೇ ಉಪವಾಸ ಎಂದು ಹೇಳುತ್ತಾರೆ. ಆ ನಂತರ ನಾವು ಪ್ರಾರ್ಥಿಸ್ತೇವೆ. ಈಗ ಈ ವಾಕ್ಯದಲ್ಲಿ ನೀವು ಗಮನಿಸಿರಿ, ಅಲ್ಲಿ ಭಕ್ತರು ಕೇಳ್ತಾ ಇದ್ದಾರೆ, ನಾವು ಉಪವಾಸ ಮಾಡಿದ್ದೇವೆ ತಾನೆ, ನೀವು ಏಕೆ ಕಟಾಕ್ಷಿಸುವುದಿಲ್ಲ ಎಂಬ ಪ್ರಶ್ನೆ ನಮ್ಮ ಆತ್ಮವನ್ನು ಕುಂದಿಸಿಕೊಂಡಿದ್ದೇವೆ. ಉಪವಾಸ ಮಾಡೋದರಿಂದ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ನನಗೆ ಉಪವಾಸ ಮಾಡಿದ್ರೆ ಸುಸ್ತಾಗ್ತದೆ, BP ಕಡಿಮೆ ಆಗ್ತದೆ, ನನಗೆ ಆರೋಗ್ಯ ಸರಿಯಿಲ್ಲ, ಮಾತ್ರೆ ತಿನ್ನಬೇಕು, ಅದು ಇದು. ಅಪ್ಪ, ಆದರೂ ಕಷ್ಟಪಟ್ಟು ನಾನು ಉಪವಾಸ ಮಾಡಿದ್ದೀನಿ, ನಿನಗೇನಾದರೂ ನನ್ನ ಮೇಲೆ ಕರುಣೆ ಇದೆಯಾ? ನಿನಗೇನಾದರೂ ನನ್ನ ಮೇಲೆ ದಯೆ ಇದೆಯಾ ಅಲ್ವಾ? ಕೆಲವು ಭಕ್ತರು ತಮ್ಮ ಮನಸ್ಸಿನಲ್ಲಿ ಅಂದುಕೊಳ್ಳಬಹುದು ಈ ರೀತಿಯಾಗಿ, ನನಗೆ ಉಪವಾಸ ಮಾಡೋಕ್ಕಾಗಲ್ಲ, ಯಾವತ್ತೂ ನಾನು ಊಟ ಬಿಟ್ಟು ಇದ್ದದ್ದಿಲ್ಲ, ಯಾಕೆಂದ್ರೆ ನನ್ನ ಮನೆಯಲ್ಲಿ ಆ ರೀತಿ ನಾನು ಬೆಳೆದಿದ್ದೀನಿ ಅಂತ ಕೆಲವರು. ಇನ್ನು ಕೆಲವರು, ಅಯ್ಯೋ ನಾನು ಉಪವಾಸ ಮಾಡಿದರೆ ಆರೋಗ್ಯ ಕೆಟ್ಟು ಹೋಗ್ತದೆ, ಆದರೂ ನನ್ನ ಕುಟುಂಬದ ಪರಿಸ್ಥಿತಿ, ನನಗೆ ಅದ್ಭುತ ನಡಿಬೇಕು, ನನಗೆ ಆಶ್ಚರ್ಯ ನಡಿಬೇಕು, ನನಗೆ ಸಹಾಯ ಸಿಗಬೇಕು ಅನ್ನೋದಕ್ಕೋಸ್ಕರ ನನ್ನ ಕೈಯಲ್ಲಿ ಆಗಿಲ್ಲ ಅಂದ್ರೂ ನಾನು ಒಂದೊತ್ತಾದರೂ ಬಿಟ್ಟು ಮಧ್ಯಾಹ್ನದವರೆಗೂ ಇದ್ದು 2 ಗಂಟೆವರೆಗೂ ಇದ್ದು ನಾನು ಉಪವಾಸ ಮಾಡಿದ್ದೀನಲ್ವಾ ದೇವರೇ, ನನ್ನ ಶರೀರವನ್ನು ನಾನು, ನನ್ನ ಆತ್ಮವನ್ನು ನಾನು ಕುಂದಿಸಿಕೊಂಡಿದ್ದೇನಲ್ವಾ, ಉಪವಾಸ ಮಾಡಿದ್ದೀನಿ, ಆದರೆ ನೀನು ಯಾಕಪ್ಪ ಕಟಾಕ್ಷಿಸುವುದಿಲ್ಲ ಎಂದು. ಇದು ನಾನು ಯಾರ ಬಗ್ಗೆನೂ ಉದಾಹರಣೆಗೆ ಹೇಳ್ತಾ ಇಲ್ಲ, ಅಲ್ಲಿನ ಭಕ್ತರು ಕೇಳಿಕೊಳ್ಳುತ್ತಾ ಇದ್ದಾರೆ, ನೀನು ಗಮನಿಸುವುದಿರುವುದೇಕೆ ಅಂದುಕೊಳ್ಳುತ್ತಾರೆ ಅಂತ ವಾಕ್ಯ ಹೇಳುತ್ತಾ ಇದೆ. ನೀನು ಯಾಕಪ್ಪ ನಮ್ಮನ್ನು ಗಮನಿಸೋದೇ ಇಲ್ಲ? ದೇವಜನವೇ, ಅರ್ಥ ಆಯ್ತಲ್ಲ? ಸಾಧಾರಣ ಪ್ರಾರ್ಥನೆ, ಸಾಧಾರಣ ಒಂದು ಕಾರ್ಯಗಳು ಓಕೆ, ಅಸಾಧಾರಣವಾಗಿರುವಂಥ ಕಷ್ಟ, ಕ್ಲಿಷ್ಟ, ಕಠಿಣ ಸಮಸ್ಯೆಗಳಿಗೆ ಉಪವಾಸ ಮಾಡಿ ನಮ್ಮನ್ನು ಕುಂದಿಸಿಕೊಂಡು ಕರ್ತನ ಪಾದದಲ್ಲಿ ಇರುವಾಗ ಕರ್ತನು ನಮ್ಮನ್ನು ಕಟಾಕ್ಷಿಸಿಲ್ಲ ಅಂದರೆ, ಕರ್ತನು ನಮ್ಮ ಮೇಲೆ ಗಮನಿಸಿಲ್ಲ ಅಂದರೆ ಏನು ಪ್ರಯೋಜನ ಅಲ್ವಾ? ಇವತ್ತು ನಿಮ್ಮ ಪರಿಸ್ಥಿತಿ ಇದೇ ರೀತಿಯಾಗಿದೆಯಾ? ನಾನು ನನ್ನ ಮಗನ ಮಾರ್ಪಾಡಿಗಾಗಿ, ನನ್ನ ಮನೆಯ ಬದಲಾವಣೆಗಾಗಿ, ನನ್ನವರೆಗೆ ಮಕ್ಕಳ ಸಂತಾನ ಭಾಗ್ಯಕ್ಕಾಗಿ, ಒಂದು ಬಿಸ್ನೆಸ್ಗಾಗಿ, ಒಂದು ಜಾಬ್ಗಾಗಿ, ಏನೇನಕ್ಕೋ ನೀವು ತಂದೆ ತಾಯಿಗಳಾಗಿ, ಯವ್ವನಸ್ಥರಾಗಿ ಉಪವಾಸ ಮಾಡಿ ದೇವರ ಸಮ್ಮುಖಕ್ಕೆ ಬಂದು ಬೇಡುತ್ತಾ ಇದ್ದೀರಾ. ನಿಮಗೂ ನನಗೂ ಇವತ್ತು ಇದೊಂದು ಕಠಿಣವಾದ ಪರೀಕ್ಷೆ.
ಇಷ್ಟು ನಾವು ಪ್ರಯಾಸ ಪಟ್ಟರೂ ಕೂಡ ದೇವರ ವಾಕ್ಯವು ನಮಗೆ ಇಲ್ಲಿ ಕೊಡುತ್ತಿರುವಂಥ ಉತ್ತರ ಏನು ಗೊತ್ತಾ? ನೀವೇ ಆಶ್ಚರ್ಯ ಹೋಗ್ತೀರಾ. ಆದರೆ ಇದು ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕಾದ ಸಮಯ. ಅರ್ಥ ಆಯ್ತಾ? ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು. ಏನಾದರೂ ಈ ತರದ ತಪ್ಪು ನಾನು ಮಾಡ್ತಾ ಇದ್ದೀನಾ? ಯಾಕೆ ದೇವರು ಕಟಾಕ್ಷಿಸಲಿಲ್ಲ? ಯಾಕೆ ದೇವರು ಗಮನಿಸಲಿಲ್ಲ? ಯಾಕೆ ದೇವರು ನಮ್ಮ ಕೆಲಸಗಳನ್ನು ನೆರವೇರಿಸಲಿಲ್ಲ ಎಂದುಕೊಳ್ಳುತ್ತಾ ಇದ್ದೀರಾ? ಮುಂದಿನ ವಾಕ್ಯವನ್ನು ಸ್ವಲ್ಪ ಗಮನಿಸಿ ಓದೋಣ. ಅಲ್ಲಿ ಅದೇ ವಾಕ್ಯದಲ್ಲಿ ಯೆಶಾಯ 58:3 ವಾಕ್ಯದಲ್ಲಿ ಹೇಳುತ್ತದೆ, ಇಗೋ ನಿಮ್ಮ ಉಪವಾಸದ ದಿನದಲ್ಲಿಯೂ, ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಬೇರೆ ದಿನಗಳಲ್ಲ, ನಿಮ್ಮ ಉಪವಾಸ ದಿನದಲ್ಲಿಯೂ, ಅಲ್ಲೇ ದೇವರಿಟ್ಟಿರುವಂಥ ಒಂದು ಕಂಡೀಷನ್ನು. ಬೇರೆ ದಿನಗಳು ನಿಮಗೆ ಇಷ್ಟ ಬಂದಂಗೆ ಜೀವಿಸ್ತಾ ಇದ್ದೀರಿ ಸರಿ, ಕನಿಷ್ಠ ನೀವು ಉಪವಾಸ ದಿನದಲ್ಲಾದರೂ ಏನಂತ ಹೇಳ್ತಾ ಇದ್ದಾನೆ, ನಿಮ್ಮ ನಿತ್ಯದ ಕೆಲಸವನ್ನ ನಡೆಸಿ ನಿಮ್ಮ ಆಳುಗಳನ್ನ ದುಡಿಯಕ್ಕೆಳೆಯುತ್ತೀರಿ ಅಂತ ಹೇಳ್ತಾ ಇದೆ. ಅವರ ಸಂದರ್ಭಕ್ಕೆ ನಾನು ಉಪವಾಸ ಮಾಡ್ತಾ ಇದ್ದೀನಿ ದೇವರೇ, ಅಪ್ಪ ನಾನು ಕಣ್ಣೀರಾಗ್ತಾ ಇದ್ದೀನಿ ದೇವರೇ, ನನ್ನನ್ನು ಕಟಾಕ್ಷಿಸು ದೇವರೇ, ನನ್ನನ್ನು ಗಮನಿಸು ದೇವರೇ ಅಂತ ಹೇಳ್ತಾ ಇದ್ದು, ಏಯ್ ಮಾಡಿ ಕೆಲಸ, ಏನ್ ಮಾಡ್ತಾ ಇದ್ದೀರಾ, ಯಾಕಂಗಿದ್ದೀರಾ ಅಂತ ಹೇಳಿ ಒಂದು ವೇಳೆ ಕೆಲಸ ಮಾಡಿಸೋರ್ ಕೈಯಲ್ಲಿ ಮಾಡಿಸ್ಕೊಂಡು, ಒಂದು ವೇಳೆ ನಾವು ಅದನ್ನು ಪಕ್ಕಕ್ಕಿಡೋಣ, ನಾವು ಉಪವಾಸ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನೀವು ವಾಕ್ಯ ಗಮನಿಸುವಾಗ, ನಿಜವಾಗಿ ವಾಕ್ಯವನ್ನು ಓದುವಾಗಲೇ ನನಗೆ ಒಂದು ರೀತಿಯಾಗಿ ಹೌದಲ್ವಾ, ಕೆಲವು ಸಾರಿ ನಮ್ಮ ತಪ್ಪಿರ್ಬೋದೇನೋ, ನಮ್ಮನ್ನು ಯಾಕೆ ದೇವರು ಕಟಾಕ್ಷಿಸ್ತಾ ಇಲ್ಲ, ನಮ್ಮನ್ನು ಯಾಕೆ ದೇವರು ಗಮನಿಸ್ತಾ ಇಲ್ಲ ಅಂತ ನಾನು ಅಂದುಕೊಳ್ಳುವಾಗ ಈ ವಾಕ್ಯವನ್ನು ನಾನು ಓದಿದೆ. 4ನೇ ವಚನ ನೋಡ್ರಿ, ಯೆಶಾಯನ ಪ್ರವಾದನೆಯ ಗ್ರಂಥ 58:4 ನೋಡಿರಿ, ನಿಮ್ಮ ಉಪವಾಸದ ಫಲವೇನೆಂದರೆ, ವ್ಯಾಜ್ಯ, ಕಲಹ, ಕೇಡಿನ ಗುದ್ದು ಇವುಗಳೇ. ಅಂದ್ರೆ ದೇವರ ಉದ್ದೇಶ ಏನು ಗೊತ್ತಾ? ನೀವು ಉಪವಾಸ ಮಾಡ್ತಾ ಇದ್ದೀರಾ, ಉಪವಾಸ ಮಾಡುವಾಗಲೂ ಕೂಡ ನಿಮ್ಮ ಮನಸ್ಸಿನಲ್ಲಿ ವ್ಯಾಜ್ಯ, ಕಲಹ, ಜಗಳ, ಕೇಡಿನ ಗುದ್ದು. ಇವತ್ತು ದೇವಜನವೇ, ನಾವು ದೇವ ಮಕ್ಕಳಾಗಿರುವಾಗ ಒಂದು ವೇಳೆ ನಾವು ಉಪವಾಸ ಮಾಡುವ ದಿನದಲ್ಲಿಯೂ ಕೂಡ ಯಾರ ಮೇಲೇನೋ ಕಕ್ಷೆ ಇಟ್ಟುಕೊಂಡು, ಯಾರ ಮೇಲೇನೋ ಕೋಪ ಇಟ್ಟುಕೊಂಡು, ಯಾರ ಮೇಲೇನೋ ಕ್ಷಮೆಯನ್ನು ಕೊಡದೆ, ಯಾರನ್ನು ಪ್ರೀತಿ ಮಾಡದೆ ನಾವೇನಾದರೂ ಪ್ರಾರ್ಥನೆಯಲ್ಲಿ ಕುಳಿತುಕೊಂಡಿದ್ದೀವಾ? ಅಲ್ಲ, ಇದು ಪರೀಕ್ಷೆ ಮಾತ್ರನೇ, ನೀವು ಮಾಡ್ತಾ ಇದ್ದೀರಿ ಅಂತ ನಾನು ಹೇಳ್ತಾ ಇಲ್ಲ, ದೇವ್ರ ವಾಕ್ಯ ಹೇಳ್ತಾ ಇದೆ. ಯಾಕೆಂದ್ರೆ ಅಲ್ಲಿ ಹೇಳ್ತಾ ಇರೋದು, ಕನಿಷ್ಠ ಉಪವಾಸ ದಿನದಲ್ಲಾದರೂ ಕನಿಷ್ಠ ಉಪವಾಸ ದಿನದಲ್ಲಾದರೂ ನೀವು ನಿಮ್ಮ ಉಪವಾಸದ ಫಲ ಏನಂದ್ರೆ, ಅಂದ್ರೆ ನೀವು ಉಪವಾಸ ಮಾಡ್ತಾ ಇದ್ದೀರಿ, ಆದರೆ ಅದರ ಜೊತೆಗೆ ಕಲಹ, ಕೇಡಿನ ಗುದ್ದು, ವ್ಯಾಜ್ಯ ಇವುಗಳೇ. ಅದಕ್ಕೆ ಹೇಳ್ತಾನೆ, ನೀವು ಈಗ ಮಾಡುವ ಉಪವಾಸವು ನಿಮ್ಮ ಪ್ರಾರ್ಥನೆಯನ್ನು ಉನ್ನತ ಲೋಕಕ್ಕೆ ಮುಟ್ಟಿಸತಕ್ಕದ್ದಲ್ಲ. ನಿಮ್ಮ ಉಪವಾಸ ಪ್ರಾರ್ಥನೆ ಏನಾಗ್ತಾ ಇದೆ? ಮೇಲಕ್ಕೆ ಹೋಗ್ತಾ ಇಲ್ಲ, ಅದು ಅಲ್ಲೇ ಸುತ್ತಾ ಇದೆ. ನಮ್ಮ ಪ್ರಾರ್ಥನೆ ಇಲ್ಲವೇ ನಾವು ಮಾಡಿದ ಉಪವಾಸ ಪ್ರಾರ್ಥನೆ ಧೂಪದೋಪಾದಿಯಲ್ಲಿ ಕರ್ತನ ಪಾದಕ್ಕೆ ಏರಿ ಹೋಗ್ಬೇಕಲ್ವಾ? ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಉಪವಾಸ ಪ್ರಾರ್ಥನೆ ಮೇಲಕ್ಕೆ ಏರಿ ಹೋಗುವುದಕ್ಕೆ ತಕ್ಕದ್ದಲ್ಲ. ದೇವಜನರೇ, ಇಲ್ಲಿ ಕೆಲವು ವಿಷಯಗಳನ್ನು ನಾವು ಈಗಾಗಲೇ ಗಮನಿಸಿದ್ದೀವಿ, ನನಗೆ ರಿಪೀಟ್ ಮಾಡಿಸ್ತೇನೆ. ಒಂದೇನೆಂದ್ರೆ, ನಾವೇನು ಮಾಡ್ತಾ ಇದ್ದೀವಿ? ಮಾಡಬಾರದ ಕೆಲಸವನ್ನ ಮಾಡ್ತಾ ಇದ್ದೀವಿ. ಏನು ಅಂತ ನನಗೆ ಗೊತ್ತಿಲ್ಲ, ದೇವರ ವಾಕ್ಯ ನಿಮ್ಮ ಹತ್ರ ಮಾತಾಡಬೇಕು, ನನ್ನ ವಿಷಯ ನನಗೆ ಗೊತ್ತು, ನನ್ನ ಹತ್ರ ಮಾತಾಡ್ತದೆ. ನಾವು ಇನ್ನೊಬ್ಬರನ್ನ ಬಾಧಿಸ್ತಾ ಇದ್ದೀವಾ? ಇನ್ನೊಬ್ಬರ ಮೇಲೆ ಕೇಡು, ಕಲಹ, ವ್ಯಾಜ್ಯವನ್ನ ಇಟ್ಟುಕೊಂಡಿದ್ದೇವಾ? ಯಾವುದನ್ನು ಇದೆಯಾ? ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ನಿಮ್ಮ ಪ್ರಾರ್ಥನೆ ಉನ್ನತ ಲೋಕಕ್ಕೆ ಏರತಕ್ಕದ್ದಲ್ಲ ಎಂದು ಹೇಳುತ್ತದೆ. ನಿಮ್ಮ ಪ್ರಾರ್ಥನೆ ಉನ್ನತ ಲೋಕಕ್ಕೆ ಮುಟ್ಟಿಸತಕ್ಕದ್ದಲ್ಲ. ಆದರೆ ನಿಮ್ಮ ಭಿನ್ನಹಗಳನ್ನು, ನಿಮ್ಮ ಪ್ರಾರ್ಥನೆ ದೇವರ ಸಮ್ಮುಖಕ್ಕೆ ತಗೊಂಡು ಹೋಗ್ತಾ ಇಲ್ಲ ಎಂದು ಹೇಳ್ತಾ ಇದೆ. 5ನೇ ವಚನ ಏನು ಹೇಳ್ತದೆ? ಮನುಷ್ಯನು ತನ್ನ ಆತ್ಮವನ್ನ ಕುಂದಿಸಿಕೊಳ್ಳುವುದಕ್ಕಾಗಿ ನಾನು ನೇಮಿಸಿದ ಉಪವಾಸ ದಿನವು ಇಂಥದ್ದೋ? ದೇವರು ಮೊದಲು ಹೇಳಿದ್ದನು, ನಿಮಗೇನಾದರೂ ಬೇಕಾದರೆ ಉಪವಾಸದಿಂದ ನನ್ನ ಹತ್ರ ಬನ್ರಿ ಎಂದು ಹೇಳಿದ್ದನು. ಆದರೆ ನೀವು ಮಾಡ್ತಾ ಇರೋ ಉಪವಾಸ ನೋಡಿದ್ರೆ ಇದು ನಿಜವಾದ ಉಪವಾಸನಾ, ಇದು ಬೇಕಾಗಿರೋ ಉಪವಾಸನಾ ಅಂತ ನನಗನಿಸ್ತಾ ಇದೆ. ಬಿಡಬೇಕಾಗಿರುವುದನ್ನು ಬಿಡ್ತಾ ಇಲ್ಲ, ಮಾಡಬೇಕಾದದ್ದನ್ನು ಮಾಡ್ತಾ ಇಲ್ಲ, ತಿಳ್ಕೊಳ್ಳಬೇಕಾದದ್ದನ್ನು ತಿಳ್ಕೊಳ್ತಾ ಇಲ್ಲ, ಮಾರ್ಪಡಿಸಿಕೊಳ್ಳಬೇಕಾದದ್ದನ್ನು ಮಾರ್ಪಡಿಸಿಕೊಳ್ಳುತ್ತಿಲ್ಲ. ಆದರೆ ಸಮಸ್ಯೆ ಮಾತ್ರ ಪರಿಷ್ಕಾರ ಆಗಬೇಕು ದೇವರೇ, ಬಿಡುಗಡೆ ಆಗಬೇಕು ದೇವರೇ, ನನ್ನ ಕಡೆಗೆ ಮೊರೆ, ನನ್ನ ಕಡೆಗೆ ಗಮನಿಸು ದೇವರೇ, ನನ್ನನ್ನು ಕಟಾಕ್ಷಿಸು ದೇವರೇ ಅಂತ ಕೇಳಿಕೊಳ್ಳುವುದರಿಂದ ಏನಾದರೂ ಪ್ರಯೋಜನ ಇದೆಯಾ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇನ್ನು ಮುಂದೆ ಹೇಳುತ್ತದೆ, ಒಬ್ಬನು ಜೊಂಡಿನಂತೆ ತಲೆಯನ್ನ ಬಗ್ಗಿಸಿಕೊಂಡು ಗೋಣಿ ತಟ್ಟನ್ನು ಬೂದಿಯನ್ನು ಆಸನ ಮಾಡಿಕೊಳ್ಳುವುದು. ಅಂದರೆ ಏನೋ ಭಯಂಕರವಾದಂಥ ದುಃಖ ವೇದನೆಯಲ್ಲಿ ಇದ್ದೇನೆ ಅನ್ನುವಂಥ ರೀತಿಯಲ್ಲಿ ತೋರಿಸಿಕೊಳ್ಳುವುದು ಯೆಹೋವನಿಗೆ ಸಮರ್ಪಕವಾದ ಉಪವಾಸ ಅನ್ನುತ್ತೀರೋ?
ನೀವು ದುಃಖದಿಂದ ತಲೆ ಬಗ್ಗಿಸ್ಕೊಂಡು ಗೋಣಿ ತಟ್ಟು ಹಾಕಿ ಬೂದಿ ಮೇಲೆ ಹಾಕೊಂಡು ಕುತ್ಕೊಂಡ್ಬಿಟ್ರೆ ನೀವು ಮಾಡ್ತಾ ಇರೋದು ಉಪವಾಸ ಸರಿ ಇದೆ ಅಂತ ಅಂದ್ಕೊಳ್ತಾ ಇದ್ದೀರಾ ಅಂತ ದೇವ್ರ ವಾಕ್ಯ ಕೇಳ್ತಾ ಇದೆ. 6ನೇ ವಚನ ನೋಡಿರಿ, ಕೇಡಿನ ಬಂಧನಗಳನ್ನು ಬಿಚ್ಚುವುದು. ಯಾರಿಗಾದ್ರೂ ಕೇಡಿದೆಯಾ ಅದರ ಬಂಧನಗಳನ್ನು ಬಿಚ್ಚುವುದು, ನೊಗದ ಕಣ್ಣಿಗಳನ್ನು ಕಳಚುವುದು. ಯಾರ ಮೇಲಾದ್ರೂ ನೀವು ಭಾರ ಹಾಕಿದ್ರೆ, ದಾಸರ ಥರ ಮಾಡಿಕೊಂಡಿದ್ದರೆ, ಕೆಲವು ಸಾರಿ ಗಂಡನಿಗೆ ಹೆಂಡತಿ ದಾಸಿ ಥರ ಇರ್ತಾಳೆ, ಮಕ್ಕಳನ್ನ ಮುರುಗುಗಳ ಥರ ನೋಡ್ತಾರೆ, ಕೆಲಸ ಮಾಡೋ ಜಾಗದಲ್ಲಿ ಕಠಿಣವಾಗಿ ನಡ್ಕೊಳ್ಳುತ್ತಾರೆ, ಅಕ್ಕಪಕ್ಕದ ಜನಗಳ ಬಳಿಯಲ್ಲಿ ಶತ್ರುಗಳ ಥರ ನಡ್ಕೊಳ್ತಾರೆ. ಈ ಥರ ಇದ್ದು ನಾವು ಹೋಗಿ ಉಪವಾಸದಲ್ಲಿ ಕುಳಿತುಕೊಂಡ್ರೆ ದೇವರು ಹೇಳ್ತಾನೆ, ನೀನು ಅವ್ರನ್ನ ನಡೆಸ್ಕೊಳ್ಳೋ ವಿಧಾನ ಸರಿ ಇಲ್ಲ, ನೀನು ಮಾಡ್ತಾ ಇರೋಂಥ ಕೃತ್ಯ ಸರಿ ಇಲ್ಲ. ಯಾವುದು ಸರಿಯಾದದ್ದು ಗೊತ್ತಾ? ನೀವೇನು ಮಾಡಬೇಕು? ಅವ್ರಿಗೇನಾದರೂ ಕೇಡಿದ್ರೆ ಅವರ ಕೇಡುಗಳ ಬಂಧನಗಳನ್ನು ಬಿಚ್ಚಬೇಕು, ನೊಗದ ಕಣ್ಣಿಗಳನ್ನು ಕಳಚಬೇಕು, ಜಜ್ಜಿ ಹೋದವರನ್ನ ಬಿಡುಗಡೆ ಮಾಡಬೇಕು. ಜಜ್ಜಿ ಹೋದ ಮನಸ್ಸಿನಲ್ಲಿ ಬಹಳ ಖಿನ್ನತೆಗೊಳಗಾದಂಥವರನ್ನ ನೀವೇನು ಮಾಡಬೇಕು? ಬಿಡುಗಡೆ ಮಾಡುವುದು, ನೊಗಗಳನ್ನೆಲ್ಲ ಮುರಿಯುವುದು, ಹಸಿದವರಿಗೆ ಅನ್ನವನ್ನ ಹಂಚುವುದು, ಅಲಿಯುತ್ತಿರುವ ಬಡವರನ್ನ ಬಡ ಮನೆಗೆ ಬರಮಾಡಿಕೊಳ್ಳುವುದು. ಕ್ರಿಸ್ಮಸ್ ಸಂದರ್ಭದಲ್ಲಾದರೂ, ಈ ಡಿಸೆಂಬರ್ ತಿಂಗಳಲ್ಲಾದರೂ ಈ ಸಂದೇಶ ಕೇಳಿದ ಮೇಲೆ ಏನಾದರೂ ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಏನು ಮಾಡ್ತೀರೋ, ಏನು ಮಾಡಬೇಕು ದೇವ್ರ ಹತ್ರ ಕೇಳ್ರಿ. ಏಸಪ್ಪ, ನಾನು ಊಟ ಬಿಟ್ಟು ನನಗೆ ಉಳಿಸ್ಕೊಳ್ಳೋದು. ಈಗ ಆಲೋಚನೆ ಮಾಡಿ, ನಾವು ಉಪವಾಸ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಆ ಅನ್ನನ ಮತ್ತೆ ಏನು ಮಾಡ್ತೀವಿ? ಆ ದಿನದ ಆ ಖರ್ಚನ್ನ ಏನು ಮಾಡ್ತೀವಿ ನಾವು? ನಮ್ಮ ಹೊಟ್ಟೆಗೆ ಹಾಕೊಳ್ಳೋದು. ನಮಗೆ ಉಳಿತಾಯ ತಾನೇ ಅದು. ಬೆಳಿಗ್ಗೆ ತಿಂದಿಲ್ಲ, ಇನ್ನೊಂದು ನಾಷ್ಟಾಗಾಯ್ತು ಬಿಡಪ್ಪ. ಅದಲ್ಲ, ನೀವು ಉಪವಾಸ ಮಾಡಿದ್ದನ್ನ ಅದನ್ನು ಬೇರೆಯವರಿಗೆ ಮುಟ್ಟಿಸಬೇಕು. ಅರ್ಥ ಆಗ್ತಾ ಇದೆಯಾ? ಇಲ್ಲವೇ ಅದು ದೇವರ ಆಲಯಕ್ಕಾದರೂ ಮುಟ್ಟಿಸ್ಬೇಕು. ದೇವರ ಸೇವೆಗೆ ನೀವಾದರೂ ಮಾಡ್ರಿ, ಮಾಡೋರ್ ಮುಖಾಂತರ ಆದರೂ ಮಾಡ್ರಿ. ಉಳಿಸೋದು ನಾನೇ, ತಿನ್ನೋದು ನಾನೇ, ಮತ್ತೆ ಹೇಳೋದು ಮಾತ್ರ ನಾನು ಉಪವಾಸ ಮಾಡಿದ್ದೀನಿ ಅಲ್ವಾ? ನಾನು ಉಪವಾಸ ಮಾಡಿದ್ದೀನಿ, ದೇವರೇ ನನ್ನನ್ನು ಕಟಾಕ್ಷಿಸು. ಉಳಿಸ್ಕೊಂಡಿದೀಯ, ನಿನಗೆ ನೀನೇ ಉಳಿಸ್ಕೊಂಡಿದೀಯ ಹೊರತು ಉಳಿಸಿದ್ದನ್ನ ಬಡವರಿಗೆ ಅನ್ನವಾಗಿ ನೀನು ಕೊಡಲಿಲ್ಲ. ಅದಕ್ಕೆ ಇಲ್ಲಿ ಹೇಳ್ತದೆ, ಹಸಿದವರಿಗೆ ಅನ್ನವನ್ನು ಹಂಚುವುದು. ಕೆಲವರು ಏನ್ ಮಾಡ್ತಾರಂದ್ರೆ, ನಾನು ನೋಡಿದ್ದೀನಿ ಕೆಲವು ಚರ್ಚ್ಗಳಲ್ಲಿ ಹೋಗಿ ಹಂಚ್ತಾರೆ.
ಆಚೆಗಡೆ ಅದಕ್ಕಂತ ಕೂತಿರ್ತಾರೆ. ಅನೇಕರು ಬರ್ತಾ ಇರ್ತಾರೆ, ಹಂಚ್ತಾ ಇರ್ತಾರೆ. ಅವರು ಹೆಂಗಿರ್ತಾರೆ ಗೊತ್ತಾ? ಒಳ್ಳೆ ಮಾಂಸದ ಅಂಗಡಿಗಳಲ್ಲಿ ನಾಯಿಗಳ ಥರ ಇರ್ತಾರೆ. ಅಂದರೆ ನನ್ನ ಉದ್ದೇಶ, ಚೆನ್ನಾಗಿ ಸಿಗ್ತದೆ ಮಾಂಸ, ತಿಂದು ತಿಂದು ಕೊಬ್ಬುಕೊಂಡಿರ್ತವೆ. ಅಲ್ಲೇ ಇರುವಂಥವ್ರು ಹೆಂಗಂದ್ರೆ ಅಲ್ಲಿ ಕೊಡೋದನ್ನ ತಿಂದು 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 ಕೊಡೋ ಭಿಕ್ಷೆನ ತಗೊಂಡು ತಗೊಂಡು ಚೆನ್ನಾಗೇ ಇರ್ತಾರೆ, ಕಾಣಿಸೋಕೆ ಮಾತ್ರ ಒಂಥರ ಇರ್ತಾರೆ. ಆದರೆ ನಿಜವಾದ ಬಡವರು ಎಲ್ಲಿರ್ತಾರೆ ಗೊತ್ತಾ? ಎಲ್ಲೋ ಹೊರಗಡೆ ಬೀದಿಗಳಲ್ಲಿ, ಎಲ್ಲೋ ಗುಡಿಸಲುಗಳಲ್ಲಿ, ಸ್ಲಮ್ಮುಗಳಲ್ಲಿ ಎಲ್ಲೋ ಇರ್ತಾರೆ. ನಾವು ಅಲ್ಲಿಗೆ ಹೋಗ್ಬೇಕು, ನಾವು ಅಲ್ಲಿಗೆ ಹೋಗ್ಬೇಕು. ಬಡವರಿಗೆ ಅನ್ನವನ್ನು ಹಂಚುವುದು, ಅಲಿಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳೋದು. ಬೇಕಾದ್ರೆ ನಾವು ಕೊಡ್ತೀವಿ, ಅವ್ರು ನಮ್ಮ ಮನೆಗೆ ಕರ್ಸ್ಕೊಳ್ಳೋದ ಅಲ್ವಾ? ಅವ್ರ ಬಟ್ಟೆ ನೋಡಿದ್ರೆ ಸ್ಮೆಲ್ಲು, ವಾಸನೆ, ನೀಟಾಗಿರೋರು ಬಂದರೆ ಎಸ್ welcome, thank you, ಪಾಸ್ಟರ್ಗಳು, ವಿಶ್ವಾಸಿಗಳು welcome, ಖುಷಿಯಾಗಿ. ಆದರೆ ನಾವು ಸ್ಮೆಲ್ ಹೊಡಿಯೋರ್ನ ನೋ ನೋ ನೋ, ನಾನು ದಾನ ಮಾಡಬೇಕು ಅಂತ ಬೈಬಲ್ ವಾಕ್ಯ ಹೇಳಿದೆ, ಆದರೆ ಅವ್ರಿಗೆ ಮಾಡಬೇಕದನ್ನು. ಕ್ರಿಸ್ಮಸ್ಗೆ ಬಿರಿಯಾನಿ ಗೊತ್ತಿರೋರಿಗೆ ಬಿರಿಯಾನಿ ಹಾಕೋ ಬದಲು ಬಡವರಿಗೆ, ಕಷ್ಟದಲ್ಲಿರೋರಿಗೆ ಅನ್ನ ಹಾಕಿರಿ. ಯಾವ ಅನ್ನ? ಬಿಳಿ ಅನ್ನ ಹಾಕಿದ್ರೂ ಪರವಾಗಿಲ್ಲ. ಅರ್ಥ ಆಗ್ತದೆಯಾ? ಕ್ರಿಸ್ಮಸ್ ಅಂದರೆ ನಿಮ್ಮ ಪ್ರೀತಿಯನ್ನು ಬೇರೊಬ್ಬರೊಟ್ಟಿಗೆ ಹಂಚಿಕೊಳ್ಳೋದು, ನಿಮಗೆ ದೇವರು ಕೊಟ್ಟಿರುವ ಶುಭವರ್ತಮಾನವನ್ನು ಇನ್ನೊಬ್ಬರಿಗೆ ಹಂಚಿಕೊಳ್ಳೋದು. ನೋಡಿ, ನಾವೇನು ಮಾಡಿಬಿಡ್ತೀವಿ, ಕೊಟ್ಟೋರಿಗೆ ಕೇಕು, ಬಿರಿಯಾನಿ, ಅದು ಇದು ತಿನ್ನು ತಿನ್ನು ತಿನ್ನು, ಕ್ರಿಸ್ಮಸ್ ದಿನ ಮಾತ್ರ. ವ್ಯರ್ಥವಾದ ಖರ್ಚುಗಳನ್ನು ಮಾಡೋಕ್ಕೆ ಹೋಗಬೇಡಿ, ದಯಮಾಡಿ ವ್ಯರ್ಥವಾದ ಖರ್ಚುಗಳು ಮಾಡೋಕ್ಕೆ ಹೋಗಬೇಡಿ. ನೀವು ಉಪವಾಸ ಮಾಡಿದ ದಿನ, ನೀವು ಒಂದು ವಾರಕ್ಕೆ ಒಂದೊತ್ತು ಉಪವಾಸ ಮಾಡ್ತೀರಾ, ಒಂದೊತ್ತು ನಾಷ್ಟ ಖರ್ಚೇನು, ಬೆಲೆ ಏನು? ಇಲ್ಲವೇ ಆ ಊಟನ ನೀವು ಎತ್ಕೊಂಡೋಗಿ ಯಾರಿಗಾದ್ರೂ ಕೊಡ್ರಿ, ಇಲ್ಲವೇ ಅದರ ಬೆಲೆನ ಯಾರಿಗಾದ್ರೂ ಆಶ್ರಮಕ್ಕೂ ಹಾಸ್ಟೆಲ್ಗೂ ಎಲ್ಲಿಗಾದರೂ ಕೊಡ್ರಿ. ಅದನ್ನು ನೀವು ಉಳಿಸ್ಕೊಳ್ಳೋಕೆ ಹೋಗ್ಬೇಡ್ರಿ. ಉಳಿಸ್ಕೊಂಡ್ರೆ ನಿಮಗೇನೂ ಪ್ರಯೋಜನ ಇಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವು ಮಾಡಿದ್ರೆ ಮಾಡ್ಬೋದು, ಇಲ್ಲ ಏನೋ ಆ ಥರ ಬೈಬಲಲ್ಲಿ ಇದೆಯಾ, ದೇವ್ರಿಗೆ ಅರ್ಥ ಆಗಲ್ವಾ, ನಾನು ಎಲ್ಲಿಗೋಗ್ಲಿ ಅಂತ ಎಲ್ಲ ಕೇಳಕ್ಕೆ ಹೋಗ್ಬೇಡಿ, ನಿಮಗೆ ಗೊತ್ತಾಗ್ತದೆ. ಬೆತ್ತಲೆಯವರನ್ನು ಕಂಡಾಗೆಲ್ಲ ಅವರಿಗೆ ಒದಿಸುವುದು. ನೀವು ಅದೇ ಕೆಲಸಕ್ಕೆ ಹೋಗ್ರಿ ಅಂತನೂ ದೇವ್ರ ವಾಕ್ಯ ಹೇಳ್ತಾ ಇಲ್ಲ. ನೋಡಿ, ಹಸಿದವರು ನಿಮಗೆ ಗೊತ್ತಾದಾಗ ಅನ್ನ ಕೊಡಬೇಕು. ಅವ್ರಿಗೆ ಏನು ಮಾಡೋದು? ಅಲಿಯುತ್ತಿರುವವರನ್ನ ಬಡವರು ಅಲಿತಾ ಇದ್ದಾರೆ, ದಾರಿನೇ ಇಲ್ಲ ಎಲ್ಲೂ. ಹೇ ಮಲ್ಕೋಪ, ಇಲ್ಲೇ ಮಲ್ಕೋ. ನೀವು ಮನೆಯೊಳಗೆ ಸೇರಿಸ್ಕೋಬೇಡ್ರಿ, ಕನಿಷ್ಠ ನೀವು ಎಲ್ಲಾದರೂ ಒಂದು ಪ್ಲೇಸ್ ಮಾಡಿಕೊಡಿ.
ಅಲ್ಲಿ ಮಲ್ಕೊಂಡು ಹೋಗ್ಲಿ. ನಿಮಗೆ ಭಯ ಆದರೆ ಅಲ್ಲಿರ್ತದೆ. ಬೆತ್ತಲೆಯವರನ್ನ ಕಂಡಾಗ ನಾವು ಒಳ್ಳೆ ಬಟ್ಟೆ ಹಾಕ್ತೀವಿ, ಸ್ವಲ್ಪ ಹಳೆ ಬಟ್ಟೆ ಕೊಡೋದು ಬೇಡ, ಇನ್ನೂ ನಾವು ಯೂಸ್ ಮಾಡ್ತಾ ಇರೋ ಬಟ್ಟೆ ಆದರೂ ಬಡವರಿಗೆ ಕೊಡ್ರಿ. ಇಲ್ಲವೇ ಇನ್ನೂ ಸ್ವಲ್ಪ ನಾವು ಯೂಸ್ ಮಾಡ್ತಾ ಇಲ್ಲ, ನಿಮಗೆ ಏನೋ ಇದೆಯೋ ಅದನ್ನು ಕೊಡ್ರಿ, ಅವ್ರು ಉಪಯೋಗಿಸ್ತಾರೆ. ಅವ್ರದ್ದು ಅರ್ಧೋಗಿದೆ, ಹಳೇದಾಗೋಗಿದೆ. ಹಳೆ ಬಟ್ಟೆಗಳನ್ನೆಲ್ಲ ಶೇಖರಣೆ ಮಾಡಿಟ್ಕೊಂಡು ಏನು ಮಾಡ್ತೀರಾ? ನಾನೊಂದು ಮಾತು ಹೇಳ, ನಿಮ್ಮ ಹಳೆ ಬಟ್ಟೆಗಳು ಇರೋ ತನಕ ನಿಮ್ಗೆ ಹೊಸ ಬಟ್ಟೆಗಳು ಬರಲ್ಲ. ಇದಾವಲ್ಲ ಅಂದ್ಕೊಳ್ತೀರಾ. ಅದೇ ಬಟ್ಟೆಗಳು ಅಂದರೆ ನಮಗೆ ಇಲ್ಲ ಪಾಸ್ಟ್ರೆ, ನಾವೆಲ್ಲಿ ಕೊಡೋಣ, ನಿಮ್ಮ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಆದರೆ ಇರುವಂಥವರ ಕುರಿತಾಗಿ ಹೇಳ್ತಾ ಇದ್ದೀನಿ. ನಾವೇನು ಮಾಡಬೇಕು? ನಮಗಿಂತ, ನಾನು ಬಡವಳು ಅಂತ ಹೇಳ್ತಾ ಇದ್ದಾರೆ, ನಿಮಗಿಂತ ಕಷ್ಟಕರವಾಗಿರೋರು ಗೊತ್ತಿದ್ದಾರೆ ಗೊತ್ತಾ ನಿಮಗೆ? ಇದ್ದಾರೆ ಗೊತ್ತಾ? ಕ್ರಿಸ್ಮಸ್ ಟೈಮಲ್ಲಿ ಕನಿಷ್ಠ ನನ್ನ ಮಾತುಗಳು ಜಾಗ್ರತೆಯಿಂದ ಕೇಳಿಸ್ಕೊಳ್ಬೇಕು. ಕನಿಷ್ಠ ಈ ಟೈಮಲ್ಲಾದರೂ ಏನಾದರೂ ಮಾಡಿಲ್ಲ ಅಂದರೆ ಇನ್ನು ವರ್ಷ ಪೂರ್ತಿ ನಾವೇನು ಮಾಡ್ತೇವೆ ನೋಡಿ. ಇದು ಮುಂದಿನ ವಾಕ್ಯವನ್ನು ಗಮನಿಸ್ಬಿಡಿ. ಯಾವನಿಗೆ ಆಗಲಿ ಮುಖ ತಪ್ಪಿಸಿಕೊಳ್ಳದಿರುವುದು ಅಂತ ಹೋಗೋದಲ್ಲ, ಮುಖ ತಪ್ಪಿಸಿಕೊಳ್ಳೋದು ಬಾಚ್ಕೊಳ್ಳೋದಲ್ಲ. ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ? ಇವೇ ತಾನೇ ನನಗೆ ಉಪವಾಸ ವ್ರತವಲ್ಲವೇ? ದೇವರಿಗಿಷ್ಟವಾದದ್ದು ಇದು, ಕಷ್ಟವಾದದ್ದು ಅದು. ಎರಡು ವಾಕ್ಯಗಳು ಇಲ್ಲೇ ಹೇಳ್ಬಿಟ್ಟಿದ್ದೇವೆ. ಇದನ್ನ ಆಚರಿಸುವಾಗ ಗಮನಿಸ್ರಿ, ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು. ನಿಮಗೆ ಕಾರ್ಗತ್ತಲು, ಮೋಡಗಳು, ಮಂಜು ಕವಿದಿದೆಯಾ? ನೀವು ಈ ಕೆಲಸ ಮಾಡಿದರೆ ಭೇದಿಸಿಕೊಂಡು ಬರ್ತದಂತೆ ಆಶೀರ್ವಾದ. ನಿಮ್ಮ ಕ್ಷೇಮವು ಬೇಗನೆ ವಿಕಸಿಸುವುದು, ಬೇಗನೆ ವಿಕಸಿಸ್ತದೆ, ಅರಳುತ್ತದೆ. ನಿಮ್ಮ ಧರ್ಮವು ನಿಮಗೆ ಮುಂಬಲವಾಗಿ ಮುಂದುವರಿಯುವುದು, ಯೆಹೋವನ ಮಹಿಮೆಯು ನಿಮಗೆ ಹಿಂಬಲವಾಗಿರುವುದು. ಎಂಥ ವಾಕ್ಯ ನೋಡ್ರಿ, ಎಂಥ ವಾಕ್ಯ. ಒಂದು ಪ್ಯಾಸೇಜನ್ನು ನಾವು ಓದುವಾಗ, ಆಗ ನೀವು ಕೂಗಿದರೆ ಯೆಹೋವನು ಉತ್ತರ ಕೊಡುವನು, ಮೊರೆಯಿಟ್ಟು ಕರೆದರೆ ಇಗೋ ಇದ್ದೇನೆ ಅನ್ನುವನು. ನೀವು ನಿಮ್ಮ ಮಧ್ಯದೊಳಗಿಂದ ನೊಗವನ್ನು, ಬೆರಳ ಸನ್ನೆಯನ್ನು, ಕೆಡಿಸಿನ ನುಡಿಯನ್ನು ಹೋಗಲಾಡಿಸಿ ಮುಂದೆ ಬೇಕಾಗಿಲ್ಲ. ದೇವರು ಆವಾಗ ಕೂಗಿದರೆ ಉತ್ತರ ಕೊಡ್ತಾನೆ, ಕರೆದ್ರೆ ಈಗೋ ಇದ್ದೇನೆ ಅಂತೇಳಿ. ಎಂಥ ಸುಂದರವಾದಂಥ ಉಪವಾಸದ ವಿವರಣೆ ಅಲ್ವಾ ಇದು. ದೇವರಿಗೆ ಸ್ತೋತ್ರ. ನಾವು ಮೊದಲನೇದು ಮಾಡಬಾರ್ದು, ಎರಡನೇದು ಮಾಡೋಣ. ಕರ್ತನು ಕರ್ತನೇ ಅಂದಾಗ ಮಗಳೇ ಅಂತಾರೆ. ಎಷ್ಟು ಆನಂದ ಅಲ್ವಾ? ಪ್ರಾರ್ಥನೆ ಮಾಡೋಣವಾ? ಪ್ರೀತಿಯ ಯೇಸಪ್ಪ, ಇವತ್ತಿನ ಈ ಒಂದು ವಾಕ್ಯ ಭಾಗಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಹೌದು ದೇವ್ರೆ, ದ್ವೇಷ, ಜಗಳ, ಬೇರೊಬ್ಬನ್ನ ನೋಯಿಸುವುದು, ಅಸೂಯೆ ಪಡೋದು, ಹೊಟ್ಟೆ ಕಿಚ್ಚು ಪಡೋದು, ಜಗಳ ಮಾಡೋದು, ಕರ್ತನೇ ಅವರನ್ನ ದಾಸರನ್ನಾಗಿ ನೋಡುವುದು, ಕ್ಷಮಿಸುವುದಿಲ್ಲ, ಪ್ರೀತಿಸೋದಿಲ್ಲ, ಇದೆಲ್ಲ ಮಾಡಿಬಿಟ್ಟು ದೇವರ ಸಮ್ಮುಖಕ್ಕೆ ಬಂದಾಗ ಮಾತ್ರ ನಾವು ಕರ್ತನೇ ಕಟಾಕ್ಷಿಸಯ್ಯ, ಕರುಣೆ ತೋರಿಸಯ್ಯ ಎಂದು ನಾವು ಬಂದರೆ ನೀವು ಹೇಳ್ತೀರಾ, ನಿಮ್ಮ ಪ್ರಾರ್ಥನೆಗಳು ಮೇಲಕ್ಕೆ ಏರಿ ಹೋಗುವ ತಕ್ಕವುಗಳು ಅಲ್ಲ. ಆದರೆ ಯಾವಾಗ ನೀವು ಇಂಥ ಕೆಲಸಗಳನ್ನು ಮಾಡುತ್ತೀರೋ, ಇಗೋ ನೀನು ಕೂಗಿದ ತಕ್ಷಣ ಇಗೋ ಮಗಳೇ ಇದ್ದೇನೆ ಎಂದು ಹೇಳುತ್ತೀರಿ, ಮಗನೇ ಇದ್ದೇನೆ ಎಂದು ಹೇಳುತ್ತೀರಪ್ಪ. ನಿಮಗೆ ಸ್ತೋತ್ರ. ಇವತ್ತು ಅಪ್ಪ ಈ ವಿಡಿಯೋ ನೋಡಿದ ಪ್ರತಿಯೊಂದು ಸಹೋದರಿ ಸಹೋದರನ ಜೀವಿತ ಹೇಗಿರಬೇಕಂದ್ರೆ, ನಿಜ ಸ್ವಾಮಿ, ನೀವು ಹೇಳಿಕೊಟ್ಟ ವಿಚಾರಗಳು 100% ನಿಜ ಸ್ವಾಮಿ. ನಾನು ಹೀಗೇ ನಡ್ಕೊಳ್ತೀನಪ್ಪ, ನೀನು ಆಗ ನನ್ನನ್ನು ಕಟಾಕ್ಷಿಸ್ತೀಯ, ನನ್ನ ಮೊರೆಗೆ ಆಲಿಸ್ತೀಯ, ಈಗೋ ಇದ್ದೇನೆ ಅನ್ನುತ್ತೀಯ. ಕರ್ತನೇ, ಈ ಸುಂದರ ನುಡಿಗಳನ್ನು ಹೃದಯದಲ್ಲಿ ಯಾವಾಗಲೂ ಇಟ್ಟುಕೊಂಡು ನಮಗೆ ಅಪ್ಪ ಬೇಕಾದಾಗೆಲ್ಲ ಈ ವಿಡಿಯೋ ನೋಡುತ್ತಾ ನಿನ್ನ ಧೈರ್ಯವನ್ನು ಹೊಂದಿಕೊಳ್ಳುತ್ತಾ ನೀನು ನಮ್ಮ ಪ್ರಾರ್ಥನೆಗಳನ್ನು ಆಲಿಸುತ್ತೀ ಎಂಬ ವಿಶ್ವಾಸದಿಂದ ನಿನ್ನ ಪಾದಕ್ಕೆ ನಾವು ಬರುವಂತೆ ಕೃಪೆಯನ್ನು ತೋರಿಸು ಅಪ್ಪ. ಇವತ್ತು ಕೂಡ ನಾವೇನಾದರೂ ತಪ್ಪು ಮಾಡಿ ಉಪವಾಸಗಳು ಮಾಡಿ ಪ್ರಾರ್ಥನೆ ಮಾಡಿ ಉತ್ತರಗಳು ಸಿಗದೇ ಹೋದರೆ ನಮ್ಮ ಮೇಲೆ ಕ್ಷಮೆ ಇರಲಿ ಸ್ವಾಮಿ. ಇನ್ನು ಮುಂದೆ ಆದರೂ ನಾವು ನಿನ್ನ ವಾಕ್ಯಾನುಸಾರವಾಗಿ ನಡೆದುಕೊಂಡು, ನೀವು ಹೇಳಿದ ಹಾಗೆ ನಡೆದುಕೊಂಡು ಬಿಡುಗಡೆಯನ್ನು ಹೊಂದುವುದಕ್ಕೆ ನೀನು ನಮಗೆ ಕೃಪೆಯನ್ನು ತೋರಿಸಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ಈ ದಿನಗಳಲ್ಲಿ ನಿನ್ನ ಪರಲೋಕದ ಆಶೀರ್ವಾದವು ನಮ್ಮ ಮೇಲೆ ಇಳಿದು ಬರಲಿ ಅಪ್ಪ. ನೀನು ಉನ್ನತನಲ್ಲವೇ? ನೀನು ಪವಿತ್ರನಲ್ಲವೇ? ಪರಿಶುದ್ಧನಲ್ಲವೇ? ನಮ್ಮ ಪ್ರಾರ್ಥನೆಗಳನ್ನು ನೀವು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ನಮ್ಮನ್ನು ನಮ್ಮ ಕುಟುಂಬಗಳನ್ನು ಆಶೀರ್ವದಿಸಬೇಕೆಂದು ನಮ್ಮ ಕರ್ತನು ನಮಗೆ ಬಿಡುಗಡೆಯನ್ನು, ಸೌಖ್ಯವನ್ನು, ಸಹಾಯವನ್ನು, ಸಾಲಗಳಿಂದ ವಿಮುಕ್ತಿಯನ್ನು ಕೊಡುವಾತನು, ಶಾಂತಪಡಿಸುವಾತನು ಆಗಿರುವ ಸರ್ವೇಶ್ವರನು ಸೃಷ್ಟಿಕರ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.